ಶ್ರೀನಿವಾಸ ರಾಮಾಮೃತ ವಿಠಲದಾಸರ ರಚನೆ. ಹಾಡಿನ ಸಂಖ್ಯೆ 510.
ಉಗ್ರ ನರಸಿಂಹ ಸ್ವಾಮಿ ನಮನ ನಿನಗೆ, ಅಗ್ರ ನಿಂತು ಸಮರ ವಿಜಯ ನೀಡು ಎನಗೆ. ಉಗ್ರ ನರಸಿಂಹ ಸ್ವಾಮಿ ನಮನ ನಿನಗೆ, ಅಗ್ರ ನಿಂತು ಸಮರ ವಿಜಯ ನೀಡು ಎನಗೆ. ಉಗ್ರ ರೂಪ ಧರಿಸಿ ಕಂಬದಿ ನೀ ಬಂದಿ, ಆಗ್ರಹದಿ ಆಹ್ವಾನಿಸಿದ ದೈತ್ಯಗೆ ಕೊಂದಿ. ಉಗ್ರ ರೂಪ ಧರಿಸಿ ಕಂಬದಿ ನೀ ಬಂದಿ, ಆಗ್ರಹದಿ ಆಹ್ವಾನಿಸಿದಿ ದೈತ್ಯಗೆ ಕೊಂದಿ. ಉಗ್ರ ನರಸಿಂಹ ಸ್ವಾಮಿ ನಮನ ನಿನಗೆ. ಬಲ ಎಡ ಕರದಿಂದ ಆಂತ್ರಮಾಲೆ, ಬಲ ಶಂಖ ಎಡ ಚಕ್ರ ಕೈಯಲ್ಲಿ. ಬಲ ಎಡ ಕರದಿಂದ ಆಂತ್ರಮಾಲೆ, ಬಲ ಶಂಖ ಎಡ ಚಕ್ರ ಕೈಯಲ್ಲಿ. ಉಗ್ರ ನರಸಿಂಹ ಸ್ವಾಮಿ ನಮನ ನಿನಗೆ, ಅಗ್ರ ನಿಂತು ಸಮರ ವಿಜಯ ನೀಡು ಎನಗೆ. ಬಲ ಖಡ್ಗ ಎಡ ಕೆಟಕಧಾರಿ ನೀನು, ಬಲ ಬಾಣ ಎಡ ಧನುಷ ಧರಿಸಿದಿ. ಬಲ ಖಡ್ಗ ಎಡ ಕೆಟಕಧಾರಿ ನೀನು, ಬಲ ಬಾಣ ಎಡ ಧನುಷ ಧರಿಸಿದಿ. ಉಗ್ರ ನರಸಿಂಹ ಸ್ವಾಮಿ ನಮನ ನಿನಗೆ, ಅಗ್ರ ನಿಂತು ಸಮರ ವಿಜಯ ನೀಡು ಎನಗೆ. ಮುಸಲ ಆಯುಧ ಬಲದಲ್ಲಿ ಕೌಮುದಿಕಿ ಎಡಕ್ಕೆ, ಪಾಶ ಬಲ ಕೈಯಲ್ಲಿ ಅಂಕುಶ ಎಡದಲ್ಲಿ. ಮುಸಲ ಆಯುಧ ಬಲದಲ್ಲಿ ಕೌಮುದಿಕಿ ಎಡಕ್ಕೆ, ಪಾಶ ಬಲ ಕೈಯಲ್ಲಿ ಅಂಕುಶ ಎಡದಲ್ಲಿ. ಉಗ್ರ ನರಸಿಂಹ ಸ್ವಾಮಿ ನಮನ ನಿನಗೆ, ಅಗ್ರ ನಿಂತು ಸಮರ ವಿಜಯ ನೀಡು ಎನಗೆ. ಮಲಗಿಸಿ ಬಲದಿ ಕಾಲು ಗಟ್ಟಿ ಹಿಡಿದಿ, ಫಲ ಕಟ ಕಡಿದು ಎಡದಿ ತಲೆ ಒತ್ತಿದಿ. ಮಲಗಿಸಿ ಬಲದಿ ಕಾಲು ಗಟ್ಟಿ ಹಿಡಿದಿ, ಫಲ ಕಟ ಕಡಿದು ಎಡದಿ ತಲೆ ಒತ್ತಿದಿ. ಉಗ್ರ ನರಸಿಂಹ ಸ್ವಾಮಿ ನಮನ ನಿನಗೆ, ಅಗ್ರ ನಿಂತು ಸಮರ ವಿಜಯ ನೀಡು ಎನಗೆ. ಎರಡು ಬಾಹುದಿ ದೈತ್ಯನ ಉದರ ಸೀಳಿದಿ, ಸುರರು ಜೈ ಜೈಕಾರ ವೀರ ನರಸಿಂಹ. ಎರಡು ಬಾಹುದಿ ದೈತ್ಯನ ಉದರ ಸೀಳಿದಿ, ಸುರರು ಜೈ ಜೈ ಕಾರ ವೀರ ನರಸಿಂಹ. ಉಗ್ರ ನರಸಿಂಹ ಸ್ವಾಮಿ ನಮನ ನಿನಗೆ, ಅಗ್ರ ನಿಂತು ಸಮರ ವಿಜಯ ನೀಡು ಎನಗೆ. ಕೋಪರಹಿತ ನರಸಿಂಹ ಕೋಪಿತ ನಟಿಸಿದ, ಆಪ್ತರಿಗೆ ಅತಿ ಸೌಮ್ಯ ಶಾಂತ ತೋರಿದ. ಕೋಪರಹಿತ ನರಸಿಂಹ ಕೋಪಿತ ನಟಿಸಿದ, ಆಪ್ತರಿಗೆ ಅತಿ ಸೌಮ್ಯ ಶಾಂತ ತೋರಿದ. ಉಗ್ರ ನರಸಿಂಹ ಸ್ವಾಮಿ ನಮನ ನಿನಗೆ, ಅಗ್ರ ನಿಂತು ಸಮರ ವಿಜಯ ನೀಡು ಎನಗೆ. ಉಗ್ರ ಷೋಡಶ ಬಾಹು ರೂಪ ಸ್ಮರಣೆ ಮಾಡಿಸೋ, ಶೀಘ್ರ ಬಂದು ಆಪತ್ತು ಘೋರ ಪರಿಹರಿಸೋ. ಉಗ್ರ ಷೋಡಶ ಬಾಹು ರೂಪ ಸ್ಮರಣೆ ಮಾಡಿಸೋ, ಶೀಘ್ರ ಬಂದು ಆಪತ್ತು ಘೋರ ಪರಿಹರಿಸೋ. ಉಗ್ರ ನರಸಿಂಹ ಸ್ವಾಮಿ ನಮನ ನಿನಗೆ, ಅಗ್ರ ನಿಂತು ಸಮರ ವಿಜಯ ನೀಡು ಎನಗೆ. ಉಗ್ರ ಷೋಡಶ ಆಯುಧ ರೂಪ ಭಯ ದುಷ್ಟರಿಗೆ, ಅಗ್ರ ಆಡುವ ಮರಿಗೆ ಸಿಂಹದ ಭಯ ಹೇಗೆ. ಉಗ್ರ ಷೋಡಶ ಆಯುಧ ರೂಪ ಭಯ ದುಷ್ಟರಿಗೆ, ಅಗ್ರ ಆಡುವ ಮರಿಗೆ ಸಿಂಹದ ಭಯ ಹೇಗೆ. ಉಗ್ರ ನರಸಿಂಹ ಸ್ವಾಮಿ ನಮನ ನಿನಗೆ, ಅಗ್ರ ನಿಂತು ಸಮರ ವಿಜಯ ನೀಡು ಎನಗೆ. ಆಯುಧ ಷೋಡಶಧಾರಿ ರಾಮಾಮೃತ ವಿಠಲಗೆ, ಕಾಯೇನ ವಾಚ ಮನಸ ಹೇಳು ಸಮರ್ಪಣಾಯುಧಿ. ಆಯುಧ ಷೋಡಶಧಾರಿ ರಾಮಾಮೃತ ವಿಠಲಗೆ, ಕಾಯೇನ ವಾಚ ಮನಸ ಹೇಳು ಸರ್ವ ಪ್ರಹರಣಾಯುಧಿ. ಕಾಯೇನ ವಾಚ ಮನಸ ಹೇಳು ಸರ್ವ ಪ್ರಹರಣಾಯುಧಿ. ಆಯುಧ ಷೋಡಶಧಾರಿ ರಾಮಾಮೃತ ವಿಠಲಗೆ, ಆಯುಧ ಷೋಡಶಧಾರಿ ರಾಮಾಮೃತ ವಿಠಲಗೆ, ಕಾಯೇನ ವಾಚ ಮನಸ ಹೇಳು ಸರ್ವ ಪ್ರಹರಣಾಯುಧಿ. ಉಗ್ರ ನರಸಿಂಹ ಸ್ವಾಮಿ ನಮನ ನಿನಗೆ, ಅಗ್ರ ನಿಂತು ಸಮರ ವಿಜಯ ನೀಡು ಎನಗೆ. ಅಗ್ರ ನಿಂತು ಸಮರ ವಿಜಯ ನೀಡು ಎನಗೆ.
ಶ್ರೀಕೃಷ್ಣಾರ್ಪಣಮಸ್ತು. ಪ್ರೀಣಯಾಮೋ ವಾಸುದೇವ.